ಸರ್, ಸ್ವಲ್ಪ ಕ್ಯಾಮ್ರಾ ಜಾಗ ಬಿಡಿ.
ಅಣ್ಣ, ಇಲ್ಲ ನಮ್ಗೊಂಚೂರು ಜಾಗ ಬಿಡ್ಬೇಕು.
ಯಾರು ಸ್ವಿಚ್ ಆನ್ ಮಾಡೋದಲ್ಲಿ?
ಆಮೇಲೆ ಇವತ್ತು ಈ ಬಿಲ್ಲಾರಿ ಚಿತ್ರದ ಮಹೂರ್ತಕ್ಕೆ ಶುಭ ಹಾರೈಸಲು ಬಂದಿರತಕ್ಕಂಥ ಎಲ್ಲ ಸ್ನೇಹಿತರುಗಳು, ಸಿನಿಮಾ ರಂಗದ ಧುರೀಣರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ತಾಂತ್ರಿಕ ವರ್ಗದವರು ಮತ್ತು ನಟ ನಟಿಯರು. ಸೊ ಈ ಚಿತ್ರ ಬಿಲ್ಲಾರಿ ಒಂದು ನಾನು ಸಬ್ಜೆಕ್ಟ್ ಕೇಳಿದೆ. ಅದಕ್ಕೆ ಅಟ್ಲೀಸ್ಟ್ ಬಿಲ್ಲಾರಿ ಅಂದರೆ ಏನು ಹೇಳಿ ಸಾಕು, ಸಬ್ಜೆಕ್ಟ್ ಹೇಳಕ್ಕೆ ಹೋಗ್ಬೇಡಿ ಅಂತಲೂ ಕೂಡ. ಸಬ್ಜೆಕ್ಟ್ ಏನೋ ತುಂಬ.
ಸಸ್ಪೆನ್ಸ್ ಆಗಿದೆ ಅನ್ನೋವಂಥದ್ದು ಇದ್ದಿದ್ದಕ್ಕೆ, ಆಯಿತು ಬಿಲ್ಲಾರಿ ಅಂದರೆ ಏನು ಅದನ್ನೇ ಹೇಳಿ ಸರ್ ಅಂತ ಹೇಳ್ಬಿಟ್ಟು ಕೇಳ್ಕೊಂಡೆ. ಹೇಳಿದ್ರು ಅದೊಂದು ರಾಜನ ಕತೆ, ಒಂದು ಜನಾಂಗದ ರಾಜನ ಕತೆ ಅಂದರು. ಸಾಕು, ಇನ್ನು ಮುಂದಿನ ಹೇಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಮತ್ತೆ ಅವು ರಿವೀಲ್ ಆಗೋದು ಬೇಡ ಅಂಥೇಳಿ. ಸೊ ಈ ಒಂದು ಚಿತ್ರ ನಾನು ಇವತ್ತು ಒಂದು ವಿಚಾರವನ್ನು ಭಾಳ ದಿವಸಗಳಿಂದ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಆದರೆ ಅದನ್ನು ಹೇಳೋದಕ್ಕೆ ಅವಕಾಶ ಆಗಿರಲಿಲ್ಲ ಅನ್ನೋದಕ್ಕಿಂತ ಮುಖ್ಯವಾಗಿ ಜ್ಞಾಪಕ ಬಂದಿರಲಿಲ್ಲ. ಇವತ್ತು ಈ ಮಂಗಳೂರಿನ ತಂಡ ಏನಾದರೂ ಕರ್ನಾಟಕ ಕನ್ನಡ ಚಿತ್ರರಂಗವನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ ಅಂದರೆ ಅದು ಮಂಗಳೂರಿನ ಬಂಟರು ಮತ್ತು ಶೆಟ್ರು ತಂಡ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಭಾಳಷ್ಟು ಅಂದರೆ ನನ್ನ ಕಾಂತಾರ ಆಗ್ಬೋದು ಮತ್ತು ಇದೆಲ್ಲ ಭಾಳ ಅಲ್ಲಿವರೆಗೂ ಅಲ್ಲಿಂದ ಬಂದಿರೋರು, ನಿಮ್ಮ ತಂಡನೂ ಕೂಡ ಮಂಗಳೂರದು ಜನ ಜಾಸ್ತಿ ಇದ್ದಂಗಿದ್ದಾರೆ ಅಲ್ವಾ? ಅದೇ ಮಂಗಳೂರು, ಅದೇ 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 ಮತ್ತೆ Mangaluru Bengaluru collaboration very good. So ನಾನು ಅದೇ ಸಂಪೂರ್ಣವಾಗಿ ಆಗದೆ ಹೋದ್ರು ಅಟ್ಲೀಸ್ಟ್ ಕೊಲಾಬ್ರೇಷನಲ್ಲಿ ಇದ್ದರೆ ಇನ್ನೂ ಸ್ವಲ್ಪ ಹೆಚ್ಚಿನ ನಾರ್ಮಲ್ಗಿನ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಇರುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ತುರ್ತು ಕಾರ್ಯಕಾರಿ ಸಮಿತಿಯ ಸಭೆಗೆ ಹೋಗಬೇಕಾದ್ರಿಂದ ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ವೇದಿಕೆ ಮೇಲಿರೋ ಎಲ್ಲ ನನ್ನ ಸ್ನೇಹಿತರುಗಳು ಮಾತಾಡ್ತಾರೆ, ಭಾಳಷ್ಟು ಜನ ಸ್ನೇಹಿತರುಗಳಿದ್ದಾರೆ, ಎಲ್ಲರೂ ಅವ್ರವ್ರದ್ದೇ ಆದಂಥ ವಿಚಾರಗಳನ್ನ ಅವ್ರು ವ್ಯಕ್ತಪಡಿಸ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಅಲ್ಲಲ್ಲ, ಇವಾಗ ಇವತ್ತೆಲ್ಲ ಫುಲ್ ಆಕ್ಷನ್ ಎಲ್ಲ ಇರ್ತಾರೆ ಬಂಕರು. ಆಕ್ಷನ್
ಮನೋ ವಿಡಿಯೋ ತೆಗೆ, ಮನೋ ವಿಡಿಯೋ ತಗೋ. ಬಿಡಿ ಬಿಡಿ, ಹಂಗೆ ಕೊಡ.
ನೀವು ಹಿಡ್ಕೊಬಿಡಿ, ನಿಮಗೆ ಹೊಡಿತಾರೆ.
ಸರ್ ಡೌನ್ ಕಾಣಲ್ಲ. ಹಾಂ ಹಾಂ ಸಾಕು. ಒಂದು ನಿಮಿಷ ಲಕ್ಷ್ಮೀ ಸರ್, ಬನ್ನಿ ಸರ್, ಮುಂದೆ ಬನ್ನಿ ಸರ್.
ಒಂದು ನಿಮಿಷ ಹಂಗೆ ಇರಿ. ಸರ್, ಒಂದು ನಿಮಿಷ.
ಸರ್ ನಿಮಿಷ.
ನನ್ನ ಹೆಸರು ರಿಷ್ವಿಕ್‌ಶೆಟ್ಟಿ ಅಂತ. ಇದಕ್ಕೆ ಮುಂಚೆ ನಾನು, ಇದು ನನ್ನ ಮೊದಲನೇ ಸಿನಿಮಾ, ಚೊಚ್ಚಲ ಸಿನಿಮಾ. ಇದಕ್ಕೆ ಮುಂಚೆ ನಾನು ಡ್ರಾಮಾ ಮತ್ತು ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡಿದ್ದೆ.
ಹಾಂ, ಖಂಡಿತ ಸರ್, ಟ್ರೈನಿಂಗ್ ಹೋಗಿದ್ದೀನಿ, ಜಿಮ್ಗೆಲ್ಲ ಹೋಗ್ತಾ ಇದ್ದೀನಿ, ಮತ್ತು ಫೈಟ್ ಕ್ಲಾಸಸ್ಗೆಲ್ಲ ಹೋಗ್ತಾ ಇದ್ದೀನಿ. ಹಾಂ, ಹೌದು, ನಾವೇ ಪ್ರೊಡ್ಯೂಸರ್.
ಸರ್, ನಿಮ್ಮ ಪಾತ್ರ ಯಾವ ಥರ ಇರುತ್ತೆ ಈ ಸಿನಿಮಾದಲ್ಲಿ?
ಅದು ಆ್ಯಕ್ಚುಲಿ ಫುಲ್ ಪಾತ್ರದ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ರೆ ಅದು ಸ್ಟೋರಿನೇ ನಾನು ಒಂದು ಎಳೆ ಬಿಟ್ಕೊಟ್ಟಂಗೆ ಆಗ್ತಾ ಇರುತ್ತೆ. ಅದಕ್ಕೆ ಒಂದು ರಾಜನ ಪಾತ್ರ, ಇನ್ನೊಂದು ಆಫೀಸರ್ ಪಾತ್ರ, ಈ ಥರ ಇರುತ್ತೆ. ಫುಲ್ ಸಸ್ಪೆನ್ಸಲ್ಲಿ ಹೋಗುತ್ತೆ. ಮತ್ತು ಸಸ್ಪೆನ್ಸ್, ಥ್ರಿಲ್ಲರ್, ಕಾಮಿಡಿ ಎಲ್ಲ ರಸಗಳು ಇದರಲ್ಲಿದೆ ಚಿತ್ರದಲ್ಲಿ. ಎರಡು ಅಂದರೆ 1990s back ಡ್ರಾಪಲ್ಲಿ ಆ ಥರ ಮೂವಿ ಸ್ಟಾರ್ಟ್ ಆಗುತ್ತೆ. ಹಾಗಿಲ್ಲ, ಅದು ನಾವು ನಮ್ಮ ಒಂದು ಕಂಟ್ರೋಲಲ್ಲಿದ್ದರೆ ನಮಗೆ ಏನು ಕೆಲಸ ಮಾಡೋದು ಈಸಿ ಅಲ್ವಾ? ಅದೊಂದು ಕಾರಣದಿಂದ ಮತ್ತು ನಾವೇ ಒಂದು ಕತೆ ಮಾಡಬೇಕಂತ ಮುಂಚೆಯಿಂದನೂ ನಮಗೆ ಒಂದು ಆಸಕ್ತಿ, ಅಂದರೆ ಅದರ ಸಲುವಾಗಿ ನಾವೆಲ್ಲ ಒಂದು ತಂಡ ಕುತ್ಕೊಂಡು ಒಂದು ಸ್ಟೋರಿ ಮಾಡಿ ಎಲ್ಲ ಡಿಸ್ಕಷನ್ಸ್ ಮೂಲಕ ಒಂದು ಒಳ್ಳೆ ಕತೆ ಬಂದಿದೆ. ಹೌದು, ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಮನ್ನು ಆಶೀರ್ವದಿಸಿ. ಯಾಕಂದರೆ ಒಳ್ಳೆಯ ಸಬ್ಜೆಕ್ಟು, ಹೊಸ ಸಬ್ಜೆಕ್ಟು, ವಿಭಿನ್ನವಾದ ಕಂಟೆಂಟು ಎಲ್ಲನೂ ಇದೆ. ಎಲ್ಲ ರೀತಿಯ ಒಂದು ನವರಸಗಳು ಈ ಸಿನಿಮಾದಲ್ಲಿದೆ.
ಚೈತ್ರಾಲೋಕನಾಥ್ ಅಂತ. ಮೊದಲನೇದಾಗಿ thank you so much ನೀವೆಲ್ಲರೂ ಬಂದಿರೋದಕ್ಕೆ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ನಮ್ಮ ಟೀಮ್ ಮೇಲೆ ಇರಲಿ. ಆ್ಯಂಡ್ ನನ್ನ ಪಾತ್ರದ ಹೆಸರು ಬಂದು ಕೃತಿ ಅನ್ನೋ ಒಂದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಭಟ್ರ ಮಗಳು ಕ್ಯಾರೆಕ್ಟರ್ ಅನ್ನೋದು ತುಂಬ ಮುಗ್ಧ ಕ್ಯಾರೆಕ್ಟರ್ ಇದು. ನನಗೆ ಈ ಪಾತ್ರ ಕೊಟ್ಟಿದ್ದಂಥ ಬರ್ಮಣ್ಣ ಸರ್ಗೆ ಹಾಗೆ ನಮ್ಮ ಪ್ರೊಡ್ಯೂಸರ್ ರಿಶ್ವಿಕ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಈಗ ನಮ್ಮ ತಂಡದಲ್ಲಿ. ಸೊ ಎಲ್ಲರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳಿಕ್ಕೆ ನಂಗೆ ತುಂಬಾ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಶೂಟ್ ಸ್ಟಾರ್ಟ್ ಆಗಲಿ ಅಂತ. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ರಿಗೂ thank you so much. And stage ಮೇಲಿರೋ ಎಲ್ರಿಗೂ thank you so much. Okay, ಇಲ್ಲ ಸರ್, ಇದು ನನ್ನ ಮೂರನೇ ಸಿನಿಮಾ. ಮೊದಲನೇದೊಂದು ಹಾರರ್ ಫಿಲ್ಮ್ ಮಾಡಿದೆ, ಅದು ಲಾಸ್ಟ್ ಇಯರ್ ತಾನೇ ಶೂಟ್ ಕಂಪ್ಲೀಟ್ ಆಯಿತು. ಸೊ ಈ ವರ್ಷದಲ್ಲಿ ಅದು ತೆರೆ ಕಾಣ್ಬೋದು. ಹಾಗೆ ನನ್ನ ಎರಡನೇ ಚಿತ್ರ ಬಂದು ಕಾಲೇಜ್ ಕಲಾವಿದ ಅಂತ, ಆ ಸಿನಿಮಾ ಕೂಡ ಲಾಸ್ಟ್ ವೀಕ್ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಮುಂದೆ ಗೊತ್ತಾಗುತ್ತೆ. ಇನ್ನೂ ಬಂದಿಲ್ಲ ಸರ್, ಇನ್ನೂ ರಿಲೀಸ್ ಆಗಿಲ್ಲ. ಹಾಂ ಸರ್, ಅಂದರೆ ನಾನು ಹುಟ್ಟಿದೂರು ಮೈಸೂರು, ಇರೋದೆಲ್ಲ ಬ್ಯಾಂಗ್ಳೂರು.
Up to Barmanna sir ಅವರು ಡಿಸೈಡ್ ಮಾಡಿದ್ದು ಈ ಕ್ಯಾರೆಕ್ಟರ್ಗೆ ಇವಳೇ ಸೂಟ್ ಆಗ್ತಾರೆ ಅಂತ. ಸೊ ಅವ್ರ ನಿರ್ಧಾರ ಇದು.
ಮೇಡಮ್, ಸಿನಿಮಾದಲ್ಲಿ ಎರಡು ಶೇಡ್ ಇರೋ ಥರ ಇದೆ. ಆ ಎರಡು ಶೇಡ್ಗಳಿಗೂ ನೀವು ಒಬ್ಬರೇ ನಾಯಕಿ ಆಗಿರ್ತೀರ?
ಫಸ್ಟ್ ಶೇಡ್ಗೆ ಅಂತ ಅನ್ಕೊಂಡಿದ್ದೀನಿ ಸರ್. ಅದು ಬಿಟ್ಟು ಬೇರೆ ಏನು ಹೇಳೋ ಹಾಗಿಲ್ಲ. ನಾನು ಹೇಳಿದ್ರೆ ಗುರಾಯಿಸ್ತಾರೆ ಅಲ್ಲಿಂದ ಒಬ್ರು. ಹೇಳೋ ಹಾಗಿಲ್ಲ. ಹಾಂ, ಖಂಡಿತವಾಗ್ಲು. ನಿಜ. ಓ, thank you sir. ಆದರೆ ಕಾಂಪ್ಲಿಮೆಂಟ್ ಆಗಿ ತೊಗೊತೀನಿ, ಆದರೆ ಖಂಡಿತ ಇಲ್ಲ. Thank you sir, thank you.